ಏನಾಕ್ಬಿಟ್ಟಿರಾ? ಯಾಕೆ? ಓ ತಳ್ಳಿ, ಇಲ್ಲ ತಳ್ಳಿ, ಒಂಚೂರು ತಳ್ಳಿ ಮತ್ತೆ. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು already twelve thirty, sorry one o'clock complete ಆಗಿದೆ. ಇವತ್ತು ಕೂಡ ನಮ್ಮ ಮನೆಯ ಕೆಲಸ ಕಂಟಿನ್ಯೂ ಆಗ್ತಾನೇ ಇದೆ. ಶಿವಣ್ಣಪ್ಪ ಅವ್ರಿಗೆ ಯಾಕೋ ನಮ್ಮ ಮನೆ ಕೆಲಸನ ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ ಅಂತ ಅನ್ಕೋತೀನಿ.
ಇಲ್ಲ ಇಲ್ಲ ಇಲ್ಲೇ ಇರಬೇಕು ಅಂತ ಆಸೆ ನಮ್ಗೆ, ಇನ್ನೆಲ್ಲೂ ಮುಂದಕ್ಕೆ ಹೋಗಲ್ಲ. ಮತ್ತೆ ದಿನ ಒಂದೊಂದು ಹೇಳ್ತಾ ಇರಿ.
ಯಾರು
ನೀವು ನೀವೇ ಹೇಳೋದು, ರಮೇಶನ್ ಹೇಳಲ್ಲ, ನೀವೇ ಐಡಿಯಾ ಕೊಡೋದು.
ಆಮೇಲೆ?
ಯಾವುದೊಂದು ನೀವೇ ಐಡಿಯಾ ಕೊಡೋದು.
ಹ್ಮ್ ನನ್ನ ಐಡಿಯಾಯಿಂದ ಏನು ಉದ್ಧಾರ ಆಯ್ತಾ ಇದ್ದದ ಏನು?
ಮತ್ತೆ ಚೆನ್ನಾಗಿರ್ತದೆ ಕೆಲಸ, ಚೆನ್ನಾಗೈತದೆ, ಮತ್ತೆ
ಆ ಚೆನ್ನಾಯ್ತೈತ ಕೆಲಸ? ಸರಿ, ಮತ್ತೆ ಐಡಿಯಾಯಿಂದ ಒಳ್ಳೇದಾಯ್ತದೆ ಅಂದ್ರೆ ಒಳ್ಳೇದೇ ತಾನೇ? ಹಾ
ಒಳ್ಳೇದೇ.
ಓಕೆ ಫ್ಯಾಮ್, ಈ ರೀತಿನಲ್ಲಿ ಕೆಲಸ ನಡೀತಾ ಇದೆ. ಏನೆಲ್ಲ ಸೀನರಿ ಪಿಟ್ಟಾಯಿತು. ಇವಾಗ ಬಂದು ಇಲ್ಲಿಗೆಲ್ಲವ ಮಾರ್ಬಲ್ ಹಾಕ್ಸ್ಬಿಡೋಣ ಅಂತ ಹಸ್ಬೆಂಡ್ ಹೋಗಿದ್ದಾರೆ ತಗೊಬರೋದಕ್ಕೆ. ಬರೇಳಿದ್ರು, ನನಗೆ ಹೋಗೋದಕ್ಕೆ ಆಗಲಿಲ್ಲ, ಹಂಗಾಗಿ ನೀವೇ ಹೋಗಿ ಅಂತ ಹೇಳ್ದೆ. ಸರಿ ಆಯಿತು ತಗೊಬರ್ತೀವಿ ಅಂತ ಹೇಳೋರೆ. ನೋಡ್ಬಿಟ್ಟು ನನಗೆ ಒಂದಷ್ಟು ಇರೋರಲ್ಲಿ ಚೆನ್ನಾಗಿರೋನ ವಾಟ್ಸಪ್ ಮಾಡ್ತಾರೆ, ನಾನು ಸೆಲೆಕ್ಟ್ ಮಾಡಿ ಕಳಿಸ್ಕೊಡೋದು ಅಷ್ಟೇ ಅಷ್ಟೇ ಅಲ್ವಾ. ಹಂಗಾಗಿ ಹೋಗ್ಬಿಟ್ಟು ವಾಟ್ಸಪ್ ಮಾಡಿ ನಾನು ಇಲ್ಲಿಂದನೇ ಸೆಲೆಕ್ಟ್ ಮಾಡ್ತೀನಿ, ನಾನೇನು ಬರಲ್ಲ ಅಂತ ಹೇಳಿ ಕಳಿಸ್ದೆ. ಹಂಗಾಗಿ ಹೋಗೋರೆ ಯಾವ ತಗೊಬರ್ತಾರೆ ಏನು ಅಂತೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ಕೆಲಸ ಪೂರ್ತಿ ಹೆಂಗಿರುತ್ತೆ, ಹಾಗೆ ಯಾವ ಕಲರ್ ಮಾರ್ಬಲ್ನ ಹಾಕಿಸ್ತಾ ಇದ್ದೀವಿ ಆ್ಯಂಡ್ ಡಿಫ್ರೆಂಟಾಗಿ ಇಲ್ಲಿಗೂ ಏನಾದರೂ ಹಾಕೋಣ ಅಂತ ಐಡಿಯಾ ಮಾಡಿದ್ದೀವಿ. ಆ ಕಡೆ ಈ ಕಡೆ ಇಲ್ಲಿ ಆರ್ಚ್ ಬರುತ್ತಲ್ವ, ಆರ್ಚ್ ಬಂದರೆ ಟಾರ್ಪಲ್ ಬಿಟ್ಬಿಟ್ಟಿದ್ದೀವಿ, ಧೂಳೆಲ್ಲ ಹೋಗುತ್ತೆ ಒಳಗಡೆ ಅಂತ ಆರ್ಚ್ ಬರುತ್ತಲ್ವ, ಹಂಗಾಗಿ ಇಲ್ಲಿಗೆ ಮತ್ತು ಈ ಸೈಡಿಗೆ ಏನಾದರೂ ಡಿಫ್ರೆಂಟಾಗಿ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಹೇಳಿ ಕಳಿಸಿದ್ದೀನಿ ಕೂಡ. ನೋಡೋಣ ಏನಾಗುತ್ತೆ, ಹೆಂಗೆ ಯಾವುದೆಲ್ಲ ಬರುತ್ತೆ, ಯಾವ ಥರ ವಾಲೆಲ್ಲ ಫಿಟ್ ಮಾಡಿಸ್ತೀವಿ, ಅದನ್ನೆಲ್ಲ ಸಂಪೂರ್ಣವಾಗಿ ನಾನಿವತ್ತು ನಿಮ್ಮ ಜೊತೆ ಶೇರ್ನ ಮಾಡ್ತೀನಿ. ಅದಕ್ಕೂ ಮೊದಲು, ಅದನ್ನು ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಮತ್ತು ನಾನು ಸಿಗ್ತೀನಿ. ತೊಗೊಬರೋದಕ್ಕೆ ಹೋಗಿದ್ದಾರಲ್ಲ, ಯಾವ್ದು ತರ್ತಾರೆ ಅಂತ ನೋಡಿಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಹಾಂ
ಹಾಂ, ಆಮೇಲೆ ಶಿವಣ್ಣಪ್ಪರೇ
ಹಾಂ ಗಂಟ ಕಡೆ ಬಿಡುವ ಮೂರು ದಿನದಿಂದ ನೋವು ಕುಡ್ದು ಕುಡ್ದು ಗಂಟ್ಲೆ ಕುಡ್ದು ಬಿಡುವ ನನಗೆ.
ಹಾಂ ಹ್ಞೂ ಯಾರಿಗೆ ಯಾರಿಗೆ ನಿಮಗೆ ಗಂಟ್ಲು ಕಟ್ಕೊಬಿಟ್ಟಿದ್ದದ?
ಆಗ
ಅವ್ರಿಗೆ ಗಂಟ್ಲು ಕಟ್ಕೊಬಿಟ್ಟಿದ್ದದಂತೆ ಫ್ರೆಂಡ್ಸ್. ಏನು ಹಾಂ, ಅಷ್ಟು ಮಟ್ಕು ಕೆರೆದು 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 ಪೇಂಟ್ ಮಾಡ್ಸಿರೋ ಗೋಡೆ ಎಲ್ಲನೂ ಆಳ್ಗಿಕ್ತಾ ಇದ್ರಿ.
ಏನು ತುಂಬ ಹೊಸಿಯಾಕ ನಾವು ಸರಿ ಬಿಡಿ.
ಹ್ಞೂ, ಇನ್ನೇನು ನಾನು ಕೆರಿತಾ ಇದ್ದೀನಿ ಅಲ್ಲಿ.
ಅಯ್ಯೋ, ನೀವು ಹೇಳ್ದೆ ನೀವು ಹೇಳ್ದೆ ನಾವು ಮಾಡವ.
ಹಾಂ, ಇದೊಂದು ಚೆನ್ನಾಗಿ ಹೇಳ್ತೀರಿ, ನೀವು ಹೇಳ್ದಾನೆ ನಾವು ಮಾಡವ ಅಂತ. ಏನು ಮಾಡೋಕ್ಕಾಗ, ಈ ರೀತಿ ಕೆಲಸ ನಡೀತಾ ಇದೆ, ಕೆಲಸ ಸಾಗ್ತಾ ಇದೆ. ನನ್ನ ಮಗನಿಗೆ ಇವತ್ತು ಆಫ್ ಡೇ ಇತ್ತು. ಅಪ್ಪ ಹೋಗಿ ಮಗನ ಕರ್ಕೊಬಂದರು. ನಮ್ಮ ಮನೆಯವ್ರು ಇರಲಿಲ್ವಲ್ಲ, ಹಾಗಾಗಿ ಅಪ್ಪನೇ ಹೋಗಿ ಕರ್ಕೊಬನ್ನಿ ಅಂತ ಹೇಳಿದೆ, ಕರ್ಕೊಬಂದರು. ಅವನು ಬಂದು ಏನು ಮಾಡ್ತಾ ಇದ್ದಾನೆ ತೋರಿಸ್ತೀನಿ ಬನ್ನಿ. ಖಾರ ಪುಡಿ ಎಲ್ಲ ಹಾಕೊಂಡು ಇವತ್ತು ತಿಂಡಿಗೆ ಬಂದು ನಾನು ದೋಸೆ ಮಾಡಿದ್ದೆ, ದೋಸೆ ತಿನ್ನಿಸಿ ಕಳಿಸಿದ್ದೆ. ಇವಾಗ ಅವರು ಮಸಾಲೆ ದೋಸೆ ಮಾಡ್ಕೋತಾರಂತೆ, ನನಗಿಂತ ಚೆನ್ನಾಗಿ ಮಸಾಲೆ ದೋಸೆ ಮಾಡ್ಕೋತಾರಂತೆ. ಹಾಗಾಗಿ ನೋಡಿ ಖಾರ ಪುಡಿ ಎಲ್ಲ ಉದುರಿಸ್ಕೊಂಡು ಮಸಾಲೆ ದೋಸೆನ ಮಾಡ್ಕೋತಾ ಇದ್ದಾರೆ. ಹೇಳಿ ಏನಾದರೂ ಮಾತಾಡ್ರೋ ನಿಮ್ಮ ಫ್ರೆಂಡ್ಸ್ ಜೊತೆ. ಆಲೂಗಡ್ಡೆ ಹಾಕಿ ಬಾಯಿ ಮುಚ್ಕೊಂಡು ಇವಾಗ
ಅಮ್ಮ ಬರ್ತೀನಿ ಬಿಟ್ಕೊಳ್ಕ.
ಎಂತ ಕೊಳ್ಕೊ ನೋಡಿ ಫ್ರೆಂಡ್ಸ್, ಮಸಾಲೆ ದೋಸೆನ ಖಾರ ಪುಡಿ ಉದುರಿಸ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿರೋದೆಲ್ಲ ಗಲೀಜು ಮಾಡ್ತವನೆ. ಇವಾಗ ಆಲೂಗಡ್ಡೆ ಕೇಳ್ದೆ, ಇವಾಗ ಅಲ್ಲೇ ಕೋಲ್ಡ್ ಕಾಫಿ ಮಾಡ್ಕೊತಾನಂತೆ. ಉಸಿರೇ ಬರ್ತಾ ಇಲ್ಲ ಗಂಟ್ಲು ಕಟ್ಕೊಂಡು ಅವನಿಗೆ ಕೋಲ್ಡ್ ಕಾಫಿ ಕುಡಿತಾನೆ.
ಇಲ್ಲ ಫ್ರೆಂಡ್ಸ್, ನೋಡಿ ನೋಡಿ, ನನ್ನ ವಾಯ್ಸು ಚೆನ್ನಾಗೈತೆ.
ಹಾಂ ಓಕೆ, ಅವ್ರು ಬಂದಮೇಲೆ ಇನ್ನು ನೆಕ್ಸ್ಟ್ ಸಿಗ್ತೀನಿ. ಓಕೆ, ಇವಾಗ ನೋಡ್ತಾ ಇದ್ದೀರಲ್ಲ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಡಸ್ಟ್ ತುಂಬ್ಕೊಂಡೈತೆ, ಕಸ ತುಂಬ್ಕೊಂಡೈತೆ, ಹೊರಗಡೆನೇ ಎಷ್ಟು ಕಾಣಿಸ್ತೈತೆ. ಇನ್ನು ಮತ್ತೆ ಮನೆ ಒಳಗಡೆ ಎಲ್ಲ ಎಷ್ಟು ಡಸ್ಟು ತುಂಬ್ಕೊಂಡಿರ್ಬೇಡ. ವಾಲೆಲ್ಲ ಏನು ಪೇಂಟೆಲ್ಲ ಮಾಡಿಸಿದ್ವಿ ಅದನ್ನೆಲ್ಲ ನೀಟಾಗಿ ಕೆರೆದು ಎಲ್ಲನೂ ಈ ರೀತಿನಲ್ಲಿ ರೆಡಿ ಮಾಡಿ ಇಟ್ಕೊಂಡವ್ರೆ ನೋಡಿ. ಇದನ್ನು ಕೆರೆದಿರೋ ಪ್ರಯುಕ್ತ ಮನೆ ಒಳಗಡೆ ಫುಲ್ ಅಂದರೆ ಫುಲ್ಲು ಪೌಡರ್ ಥರ ತುಂಬ್ಕೊಬಿಟ್ಟೈತೆ. ಅದನ್ನ ಹೆಂಗೆ ಕ್ಲೀನ್ ಮಾಡೋದು ಅನ್ನೋದೇನೆ ನಮಗೆ ಯೋಚನೆ ಆಗಿರೋದು. ಅದಾದಮೇಲೆ ಆಗಲೇ ನಿಮಗೆ ಹೇಳಿದ್ನಲ್ಲ, ವಾಲಿಗೆ ಫುಲ್ಲು ಕಲ್ಲನ್ನ ತೊಗೊಬರೋಕ್ಕೆ ಹೋಗೋರೆ ಅಂತ. ಏನಾಯ್ತಂತೆ ಅಂದರೆ ಮಾರ್ಬಲ್ನ ತರೋಕ್ಕಾಗಲಿಲ್ವಂತೆ. ಅದು ನಾವು ಏನಿವಾಗ ಸೀನರಿ ಹಾಕ್ಸಿದ್ವಿ ಅದು ಸ್ವಲ್ಪ ದಪ್ಪ ಸೈಜ್ ಬಂದಿರೋದ್ರಿಂದ ಮಾರ್ಬಲ್ಸ್ ಎಲ್ಲ ಸ್ವಲ್ಪ ತೆಳು ಇರ್ತವೆ, ಹಂಗಾಗಿ ಅದಕ್ಕೂ ಇದಕ್ಕೂ ಸೆಟ್ ಆಗಲ್ಲ ಅಂತ ಹೇಳಿ ಮಾರ್ಬಲ್ ಟೈಪಲ್ಲೇ ಸ್ವಲ್ಪ ಚೆನ್ನಾಗಿ ಕಾಣುವಂಥದ್ದು ವೈಟ್ ಕಲರಲ್ಲಿ ಟೈಲ್ಸ್ಗಳನ್ನೇ ತೊಗೊಬಂದರು. ಅದನ್ನು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ, ನೋಡ್ತಾ ಇರ್ಬೋದು. ಸ್ವಲ್ಪ ರೆಟ್ಟೆಲ್ಲ ಹರಿದೋಗಿದೆಯಲ್ಲ, ಅಲ್ಲಿ ಆದಷ್ಟು ತೋರಿಸಿದ್ದೀನಿ. ವೈಟ್ ಕಲರಲ್ಲಿ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದಾದಮೇಲೆ ಟಿ ವಿ ಸ್ಟ್ಯಾಂಡ್ ಪಕ್ಕಕ್ಕೆ ಆ ಕಡೆ ಈ ಕಡೆ ಒಂದು ಲೈನಿಗೂ ಕೂಡ ತೋರಿಸಿದ್ನಲ್ಲ, ಏನಾದರೂ ಹಾಕ್ಸೋಣ ಅಂತ ಹೇಳಿ. ನನಗೆ ಒಂದು ಎರಡು ಮೂರು ಥರ ಡಿಸೈನ್ಸ ವಾಟ್ಸಪ್ ಮಾಡಿದ್ರು. ಅದರಲ್ಲಿ ನನಗೆ ಫ್ಲವರ್ ಡಿಸೈನ್ ತುಂಬ ಇಷ್ಟ ಆಯಿತು, ಹಂಗಾಗಿ ಅದನ್ನೇ ತೊಗೊಂಡು ಬನ್ನಿ ಅಂತ ಹೇಳಿದೆ.
ಇವಾಗ ಆಲ್ರೆಡಿ ಟೈಮ್ ಬಂದು ಸಂಜೆ ಆಗೋಗಿದೆ. ಆ ಶಿವಯ್ಯ ಎಲ್ಲ ಕೆರೆದು ಕ್ಲೀನ್ ಮಾಡುವಷ್ಟರಲ್ಲಿ ಸಂಜೆ ಆಗೇ ಹೋಯ್ತು. ಅದಾದಮೇಲೆ ಒಂದು ಮೂರು ನಾಲ್ಕು ಜನ ಒಟ್ಟಿಗೆ ಬಂದರು. ಯಾಕಪ್ಪ ಅಂದರೆ ನಮಗೆ ಇವತ್ತು ಕೆಲಸ ಕ್ಲಿಯರ್ ಆಗಲೇಬೇಕಾಗಿತ್ತು. ಮಾರನೆಗೆ ಬಂದು ಆಸಿಡ್ ವಾಶ್ ಇರೋದ್ರಿಂದ ಇವತ್ತು ಎಷ್ಟು ಕೆಲಸ ಇದೆ, ಈ ಟೈಲ್ಸ್ ಕ ಕಲ್ಲು ಅಂಟಿಸೋದೆಲ್ಲ ಅದನ್ನೆಲ್ಲ ಇವತ್ತು ಕಂಪ್ಲೀಟ್ ಮಾಡಿಕೊಳ್ಳೇಬೇಕಾಗಿತ್ತು. ಹಾಗಾಗಿ ಅಣ್ಣಂಗೆ ಹೇಳಿದ್ವಿ, ಇವತ್ತು ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಣ್ಣ, ನೈಟೆಲ್ಲ ಅವರು ಕೆಲಸ ಮಾಡಲ್ಲ, ಫೈವ್ ಟು ಸಿಕ್ಸ್ಗೆಲ್ಲ ಮುಗಿಸಿ ಹೊರಟೋಗ್ತಾರೆ. ಬಟ್ ನಾನು ಮತ್ತು ಹಸ್ಬೆಂಡ್ ಇಬ್ಬರೂ ಕೂಡ ಸ್ವಲ್ಪ ರಿಕ್ವೆಸ್ಟ್ನ ಮಾಡ್ಕೊಂಡ್ವಿ, ಆದಷ್ಟು ಇವತ್ತು ಮುಗಿಸ್ಕೊಡಿ, ಮಾರನೆಗೆ ಆಸಿಡ್ ವಾಶ್ ಎಲ್ಲ ಮಾಡಿಕೊಂಡ್ರೆ ಇನ್ನೊಂದೆರಡು ದಿನ ಮನೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸೋಮವಾರದಷ್ಟರಲ್ಲಿ ಕ್ಲಿಯರ್ ಆದರೆ ಸೋಮವಾರ ಪೂಜೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ, ಸರಿ ಆಯಿತು ಬಿಡಿ ಮಾಡಿಕೊಡ್ತೀನಿ, ನಮಗೆ ಸ್ವಲ್ಪ ರಿಸ್ಕ್ ಆಗುತ್ತೆ ಆದರೂ ಪರವಾಗಿಲ್ಲ ಅಂತ ಹೇಳಿ ಮಾಡಿಕೊಡ್ತಾ ಇದ್ದಾರೆ. ಅದ್ರ ಮಧ್ಯದಲ್ಲಿ ನಾನು ಅಡುಗೆ ಕೆಲಸ ಬೇರೆ ಮಾಡ್ಕೋಬೇಕಾಗಿತ್ತು. ಆಟೋಮೆಟಿಕ್ಲಿ ಸಿಲಿಂಡ್ರು ಬೇರೆ ಖಾಲಿಯಾಗೋಯ್ತು, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸ್ಟೌ ಏನು ಕರೆಂಟ್ ಒಲೆ ಇತ್ತು ಅದರಲ್ಲೇ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅಡುಗೆ ಬಂದು ಸೊಪ್ಪು ಕಾಳು ಬಸ್ಸಾಂಬಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಹೊರಗಡೆ ಈ ರೀತಿನಲ್ಲಿ ಕೆಲಸ ಕೂಡ ನಡೀತಾ ಇತ್ತು. ಒಳಗಡೆ ಹೊರಗಡೆ ಎಲ್ಲಿ ನೋಡಿದ್ರೂ ಕೂಡ ಡೆಸ್ಟು ಗಲೀಜು, ಅದ್ರ ಜೊತೆಗೆ ಈ ಅಡುಗೆ ಕೆಲಸ ಎಲ್ಲ ಒಂದು ರೀತಿನಲ್ಲಿ ತಲೆ ಕೆಟ್ಟೋಯ್ತು. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಹೆಂಗೆ ಬರುತ್ತೋ ಏನೋ ಅಂತ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೆ ನಾನು ವಾಲೆಲ್ಲ. ಬಟ್ ಕಲ್ಲೆಲ್ಲ ಫುಲ್ಲು ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ ನಾನು. ಸ್ಟಾರ್ಟಿಂಗ್ ಅದು ಹಾಕ್ಬೇಕಾದ್ರೂ ಕೂಡ ನನಗೆ ಏನೋ ಒಂದು ಒಂದು ರೀತಿ ಕಸಿಬಿಸಿ ಅನ್ನಿಸ್ತಾಯಿತ್ತು, ಚೆನ್ನಾಗಿ ಬರುತ್ತಾ, ಚೆನ್ನಾಗಿ ಕಾಣುತ್ತಾ, ವೈಟ್ ಕಲರಲ್ಲಿ ಈ ರೀತಿನಲ್ಲಿ ಫಿಟ್ ಮಾಡಿದ್ರೆ ಅಂತಲೇ ಯೋಚನೆ ಮಾಡ್ತಾಯಿದ್ದೆ. ಬಟ್ ಫೈನಲ್ ಆಯ್ತಾ ಆಯ್ತಾ ನನಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲೂ ಆ ಕಡೆ ಈ ಕಡೆ ಒಂದು ಆ ಕಡೆ ಈ ಕಡೆ ವಾಲಿಗೆ ಸ್ವಲ್ಪ ಸ್ವಲ್ಪ ಏನು ಫ್ಲವರ್ ಡಿಸೈನು ಬಂತು, ಅದು ಹಾಕಿದ್ಮೇಲಂತೂ ಲುಕ್ಕೇ ಚೇಂಜ್ ಆಗೋಯ್ತು. ನನಗಂತೂ ತುಂಬ ಅಂದರೆ ತುಂಬ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಸಖತ್ ಖುಷಿ ಆಯಿತು. ಫ ಫೈನಲ್ ನೋಡಿದ್ಮೇಲೆ ನೋಡ್ತಾ ಇರ್ಬೋದು ನೀವು ಕೂಡ. ಗಲೀಜಂತೂ ಆಗಿದೆ ನಿಜ, ಡೆಸ್ಟೆಲ್ಲ ಕ್ಲೀನ್ ಮಾಡಬೇಕು. ಬಟ್ ಒಂದನ್ನು ಏನಾದರೂ ಸರಿಪಡಿಸ್ಕೋಬೇಕು ಅಂತ ಅಂದರೆ ಇನ್ನೊಂದಕ್ಕೆ ನಾವು ರಿಸ್ಕ್ ತಗೊಳ್ಳೇಬೇಕಾಗುತ್ತೆ. ಹಾಗೆಯೇ ಈ ರೀತಿಯಲ್ಲಿ ಕೆಲಸ ನಡೀತಾಯಿತ್ತು. ನಾನು ಕೂಡ ಅಡುಗೆ ಎಲ್ಲ ಮಾಡ್ಕೋತಾ ಇದ್ದೆ. ಹಸ್ಬೆಂಡು ಮುಂದೆಗಡೆನೇ ಕೂರಿಸ್ಕೊಂಡು ಅಲ್ಲಿ ಹಾಕಿ ಇಲ್ಲಿ ಹಾಕಿ ಅಂದ್ಕೊಂಡು ಹೇಳ್ಕೊಂಡು ಮಾಡಿಸ್ಕೊತಾ ಇದ್ರು. ಅವರಿಗಂತೂ ಹೇಳೋದೇ ಬೇಕಾಗಿರಲಿಲ್ಲ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ ಅಣ್ಣ ಎಷ್ಟು ಚೆನ್ನಾಗಿ ವರ್ಕ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಟ್ರು ನನಗೆ ಅಂತ. ಟೈಮ್ ಕೂಡ ನೋಡ್ತಾ ಇರ್ಬೋದು, ಸೆವೆನ್ ತರ್ಟಿ ಆದರೂ ಕೂಡ ಅವರು ಕೆಲಸನ ಮಾಡ್ತಾನೇ ಇದ್ದರು. ಲಾಸ್ಟ್ ಆಫ್ ಕಂಪ್ಲೀಟ್ ಕೆಲಸ ಎಲ್ಲ ಮುಗಿಯೋದಕ್ಕೆ ಏಯ್ಟ್ ತರ್ಟಿ ಈ ಥರ ಆಗೋಯ್ತು. ಅವರೆಲ್ಲ ಹೋದ್ಮೇಲೆ ಹಸ್ಬೆಂಡು ಬೋರ್ ನೀರನ್ನ ಆನ್ ಮಾಡಿಕೊಂಡು ಪೂರ್ತಿ ಸುತ್ತ ಕಾಂಪೌಂಡಿಗೆ ರೋಡಿಗೆ ಎಲ್ಲ ಹಾಕ್ಕೊಟ್ರು. ಅಮ್ಮ ಅದನ್ನೆಲ್ಲ ನೀರೆಲ್ಲ ತೊಳೆದು ಒರೆಸಿ ಗುಡಿಸಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ರು. ನಾನು ಒಳಗಡೆ ಅಡುಗೆ ಮಾಡೋದಿನ್ನೇ ಟೈಮ್ ಆಗೋಯ್ತು. ನೋಡ್ತಾ ಇರ್ಬೋದು ಯಾವ ಕಿಟಕಿ ಮೇಲೆ, ವಿಂಡೋಸ್ಗಳ ಮೇಲೆ ಮತ್ತು ಡೋರ್ ಮೇಲೆ ಎಲ್ಲ ಎಷ್ಟೊಂದು ಡಸ್ಟ್ ತುಂಬಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬೆರಳಲ್ಲೆಲ್ಲ ಗುಡಿಸಿ ಗುಡಿಸಿ ನೋಡಿ, ಟಿಪಾಯಿಗಳು ಕೂಡ, ಟಿ ವಿ ಸ್ಟ್ಯಾಂಡ್ ಎಲ್ಲ ಡಸ್ಟ್ ತುಂಬಿಟ್ಟಿದೆ.
ಆ್ಯಂಡ್ ಫೈನಲಿ ಫ್ಯಾಮ್ ನೋಡಿ, ನಮ್ಮ ಮನೆ ಒಂದು
ಇದನ್ನ ಏನಂತ ಕರಿಬೋದು? ನನ್ನ ತಂಗಿ ಮುದ್ದು ಹೇಳ್ತು ಸೆಲ್ಫಿ ವಾಲ್ ಅಂತ. I mean photos ತಗೊಳ್ಳೋದಕ್ಕೆ, ವಿಡಿಯೋ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಾಯಿತು ಪ್ಲೇಸು. ಹಾಗಾಗಿ ಈ ಫಂಕ್ಷನ್ಗಳೆಲ್ಲ ಇವಾಗ ಆಲ್ಮೋಸ್ಟ್ ಯಾವುದೇ ಒಂದು ಸಣ್ಣ ಪುಟ್ಟ ಫಂಕ್ಷನ್ ಆದರೂ ಕೂಡ ಫೋಟೋ ತೆಗ್ಸೋದಕ್ಕೆ ಅಂತಲೇ ಒಂದು ಪ್ಲೇಸ್ನ ರೆಡಿ ಮಾಡಿಸ್ಬಿಡ್ತಾರಲ್ಲ, ಆ ರೀತಿ ಕಾಣಿಸ್ತೈತೆ. ಸೆಲ್ಫಿ ವಾಲ್ ಅಂತಲೇ ಇಟ್ಕೋ ಚೆನ್ನಾಗಿರುತ್ತೆ ಅಂತ ಹೇಳಿದ್ದು. ಎಂಟ್ರೆನ್ಸಲ್ಲೇ ಇರೋದ್ರಿಂದ ಬಂದವ್ರಿಗೂ ಕೂಡ ಡೈರೆಕ್ಟಾಗಿ ಕಾಣುತ್ತೆ, ಅಟ್ರಾಕ್ಟಿವ್ ಆಗಿದೆ. ಹಾಗಾಗಿ ಸೆಲ್ಫಿ ವಾಲ್ ಅಂತಲೇ ಹೇಳಿದ್ದು. ಚೆನ್ನಾಗಿ ಕಾಣಿಸ್ತಿದ್ಯಾ? ಚೆನ್ನಾಗಿ ಕಾಣಿಸ್ತೈತೆ, ಇಷ್ಟ ಆಯಿತು ನನಗೆ. ನಿಮ್ಗೆ ಹೆಂಗೆ ಅನ್ನಿಸ್ತು ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ, ಆಯಿತಾ? ಫೈನಲಿ ಟೈಮ್ ಬಂದು ಏಯ್ಟ್ ಫಾರ್ಟಿ ಫೈವ್ ಆಗಿದೆ ನೈಟು, ಆಯಿತಾ? ಅವ್ರು ಅದನ್ನೆಲ್ಲ ಮುಗಿಸ್ಬಿಟ್ಟು ಹೋದ್ಮೇಲೆ ನಮ್ಮ ಮುಂದು ಇದ್ದಿದ್ದೆ ಹಸ್ಬೆಂಡು ಬೋರ್ ನೀರು ಆನ್ ಮಾಡಿಕೊಂಡು ಸುತ್ತ ಎಲ್ಲ ಹಿಡ್ದು ಧೂಳಾಗ್ಬಿಟ್ಟಿತ್ತಲ್ವ, ತೊಳೆಯೋಕ್ಕೆಲ್ಲ ಹೋಗಿಲ್ಲ, ನೀಟಾಗಿ ಧೂಳೆಲ್ಲ ಆಗಿತ್ತಲ್ಲ, ಧೂಳೆಲ್ಲ ಸ್ವಲ್ಪ ನೀಟಾಗಿ ಗುಡಿಸ್ಕೊಂಡ್ರು. ನಮ್ಮಮ್ಮ ಬಂದು ಅದನ್ನೆಲ್ಲ ನೀರೆಲ್ಲ ಏನು ನಿಂತೈತೆ ಅದನ್ನೆಲ್ಲ ಗುಡಿಸ್ಕೊತವ್ರೆ ನೋಡಿ. ಫುಲ್ಲು ರೋಡ್ ಆನ್ ರೋಡೇ ತೊಳೆದಾಕ್ಬಿಟ್ಟವ್ರೆ ಫ್ರೆಂಡ್ಸ್, ಧೂಳಾಗೈತೆ ಗಲೀಜಾಗೈತೆ ಅಂತ ಎಲ್ಲ ತೊಳೆದು ಕ್ಲೀನ್ ಮಾಡಿ ಮುಗಿಸ್ಕೊತವ್ರೆ. ಮುಗಿಸ್ಕೊಳ್ಳಿ. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು, ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಾನು ಕೂಡ ಅಡುಗೆ ಕೆಲಸ ಮುಗಿಸ್ಕೊತಾ ಇದ್ದೀನಿ, ಇನ್ನೇನಿಲ್ಲ. ರೈಸ್ ಆಯಿತು, ಸಾಂಬಾರಾಯಿತು, ಪಲ್ಯ ಕೂಡ ಆಯಿತು. ಇನ್ನು ಮುದ್ದೆ ಮಾಡ್ಕೊಂಡು ಊಟ ಮಾಡೋದೆ. ನಾನು ಕೂಡ ಈ ಕೆಲಸದಲ್ಲಿ ನೋಡ್ಕೊಂಡು ನನಗೆ ಮಧ್ಯಾಹ್ನ ಊಟ ತಿನ್ನಬೇಕು ಅಂತಲೂ ಅನ್ನಿಸ್ಲಿಲ್ಲ, ಹೊಟ್ಟೆ ಹಶ್ವೈತೈತೆ. ಈಗ ಮುದ್ದೆ ಮಾಡಿಕೊಂಡು ಎಲ್ಲ ಫುಲ್ ಬ್ಯಾಟಿಂಗ್ ಮಾಡಿಬಿಟ್ಟು ಇನ್ನೇನು ಮಾಡೋದು, ತಾಚಿ ಮಾಡೋದೆ. ಇನ್ನು ನಾಳೆ ಆಸಿಡ್ ವಾಶ್ ಆದಮೇಲೆ ಮನೆ ಅಂತೂ ನೋಡೋಕ್ಕಾಯ್ತಲ್ಲ, ಗಬ್ಬಿಡ್ದೋಗ್ಬಿಟ್ಟೈತೆ ಮತ್ತೆ ಧೂಳು ಡೆಸ್ಟು. ಏನಪ್ಪ ಅದು, ಅಯ್ಯೋ ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪ ಏನು ನೋಡ್ತವ್ರೆ ಅಂತ ಫೋನಲ್ಲೂ ಮಟನ್ ಕಟ್ ಮಾಡೋದನ್ನೇ ನೋಡ್ತವ್ರೆ ಫ್ರೆಂಡ್ಸ್. ದೇವ್ರು ತೋರಿಸ್ತವ್ರೆ ಫ್ರೆಂಡ್ಸ್, ಈಗ ದೇವ್ರು ತೋರಿಸ್ತವ್ರೆ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ ಅಲ್ವಪ್ಪ? ಹೇಳಿ, ಹಾಂ ಹೇಳಿ. ಆದಷ್ಟು ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗಳ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ದುಡ್ಡು ಕೊಡಿ.
ಅಯ್ಯೋ ಅಪ್ಪ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ಹಾಂ, ನಿಮ್ಮೆಲ್ಲರ ಒಂದು ಪ್ರೀತಿ ಸಪೋರ್ಟ್ ನನ್ನ ಮಗಳಿಗೆ ತುಂಬ ಇಂಪಾರ್ಟೆಂಟ್. ಆದಷ್ಟು ಜಾಸ್ತಿ ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ.
ಆ ಟೈಮ್ಗೆ ದೇವ್ರು ಬರ್ತಾ ಇಲ್ವಾ?
ದೇವ್ರು ಬತ್ತೈತಂತೆ ತೋರಿಸಿ ಹೋಗ್ಲಿ. ಹಿಂಗೆ ತಿರುಗ್ಸಪ್ಪ, ಅಲ್ಲಿ ಫೋನಿಗೆ ತಿರ್ಗಿಸ್ ತೋರ್ಸಪ್ಪ, ಫೋನಿಗೆ ತಿರ್ಗಿಸ್ ತೋರ್ಸಪ್ಪ ಹಂಗೆ.
ಹಾಂ, ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವೀಡಿಯೋಂದಿಗೆ ಸಿಗ್ತೀನಿ. ಇವತ್ತಿನ ಒಂದು ವೀಡಿಯೋಗೆ ಹೇಳ್ತಾ ಇದ್ದೀನಿ ಟಾಟಾ ಬೈ ಬೈ. ಆ್ಯಂಡ್ ಇಷ್ಟಪಟ್ಟು ನನ್ನ ವೀಡಿಯೋನ ನೋಡಿದಂಥ ನಿಮ್ಮೆಲ್ರಿಗೂ.
ಶುಂಠಿ ಕೀಳ್ತಾರ, ಶುಂಠಿ ತೋರು, ಶುಂಠಿ ತೋರು,
ಏ ಅಪ್ಪ ಏನು ಮಾಡ್ತಾರೆ ಫ್ರೆಂಡ್ಸ್, ಅವ್ರು ಮೂಲಂಗಿ ಗಿಲಂಗಿ ಕೇಳೋದೆಲ್ಲ, ಶುಂಠಿ ಶುಂಠಿ ಕೀಳ್ತಾ ಇರೋದು, ಹ್ಞೂ ಶುಂಠಿ ಕೀಳ್ತಾ ಇರೋದೆಲ್ಲ ಅದನ್ನು ತೋರಿಸ್ಬೇಕಂತ ನಿಮಗೆ ನೋಡಿ.
ಶುಂಠಿ ಶುಂಠಿ ಶುಂಠಿ.
ಅವ್ರು ಅದನ್ನೇ ಅದೆಲ್ಲ ಅವ್ರ ಫೋನ್ಗಳಲ್ಲೇ ಬರ್ತದೆ. ಆಯಿತಾ? Tata bye bye, love you. ಜಾಸ್ತಿ ಹಿಂಗೆ ಯಾವಾಗಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog.